ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಫೆಬ್ರವರಿ 3ನೇ ತಾರೀಕು, ಅಂದರೆ ಬರೋ ಸೋಮವಾರ, ದಂಡುಪಾಳ್ಯ ಗ್ರಾಮದ ದಿನ್ನೆಯಲ್ಲಿ ಮಾಲೂರು ರಸ್ತೆಯಲ್ಲಿ ಬರ್ತಕ್ಕಂಥ 4 ಎಕರೆ ಜಾಗದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರ ನೂತನ ಕಟ್ಟಡ ಒಂದು ಸರಿ ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಟ್ಟಡದ ಭೂಮಿ ಪೂಜೆ ಹಾಗೂ ನಮ್ಮ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು, ಮುಖಂಡರು, ಎಲ್ಲ ತಾಯಂದಿರು, ಅಕ್ಕಂದಿರು, ಎಲ್ಲ ಮಕ್ಕಳು, ಎಲ್ಲರೂ ಮನೆ ಪರಿವಾರ ಸಮೇತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ?
ಈ ದಿನ ನಿಮಗೆಲ್ಲ ಗೊತ್ತಿದೆ, ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಜಗತ್ತು ಮುಂದುವರಿಬೇಕು ಅಂದರೆ ಶಿಕ್ಷಣ ಭಾಳ ಮುಖ್ಯ. ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆ ವಿಷಯ. ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ. ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ, ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ. ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದ್ರಲ್ಲಿ ಇವತ್ತು ನಮ್ಮ ಸಂಘದ ಎರಡನೇ ಹೆಜ್ಜೆ ಆಗಿದೆ. ಏನಿದೆ ಎರಡನೇ ಹೆಜ್ಜೆ ಅಂದರೆ, ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ, ನೋಡಿ, ಇವತ್ತು ನಾವಿಲ್ಲಿ ಕೂತಿರ್ತಕ್ಕಂಥ ಕನಕ ಭವನ. ಎಲ್ಲ ನಮ್ಮ ಗುರು ಹಿರಿಯರು, ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಇವತ್ತು ಈ ಭವ್ಯವಾದ ಬಂಗ್ಲೆ ಅಂತ ಇರ್ತಕ್ಕಂಥ ಕನಕ ಭವನನ್ನ ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷರಂತ ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟಲ್ಲಿ ಇವತ್ತು ಸರಿಸುಮಾರು ಈ ಕನಕ ಭವನಕ್ಕೆ 1.5 ಲಕ್ಷ ಬಾಡಿಗೆ ಆಗುತ್ತೆ ಹೊಸಕೋಟೆ ಟೌನಲ್ಲಿ. ಆದ್ರೆ ನಮ್ಮ ಸಮಾಜದ ಸಂಘದ ಕಡೆಯಿಂದ ಬರೀ 75,000ಕ್ಕೆ ಕೊಡ್ತಕ್ಕಂಥ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ನಾವು ಏನಿವತ್ತು ಜ್ಞಾನ ಕನಕಶ್ರೀ ವಿದ್ಯಾಮಂದಿರವನ್ನು ಭೂಮಿ ಪೂಜೆ ಮಾಡ್ಲಿಕ್ಕೆ ಹೊರಟಿದ್ದೀವಿ. ನಮ್ಮ ಮೂಲ ಧ್ಯೇಯ ಉದ್ದೇಶ ಇಷ್ಟೇ.
ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ, ಅದರಿಂದ ಲಾಭ ಬೇಡ ನಮಗೆ, ಸಮಾಜದ ಮಕ್ಕಳು ಅಂದ್ರೆ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದು ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದು ಅವರು ನಿಂತ್ಕೋಬೇಕು, ಅವರು ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು, ಕಡಿಮೆ ವೆಚ್ಚದಲ್ಲಿ ಪಡೆದು ಅವ್ರು ಈ ಸಮಾಜವನ್ನ ಬೆಳಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಆ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ನಾವಿವತ್ತು ಆ ಶಾಲೆಯನ್ನ ನಾವು ಪೂಜೆ ಮಾಡಲಿಕ್ಕೆ ಹೊರಟಿದ್ದೀವಿ.
ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕು ಕುರುಬ ಸಮಾಜಕ್ಕೆ ಇದೇ ತಿಂಗಳು 3ನೇ ತಾರೀಕು ಸೋಮವಾರ ಬೆಳಗ್ಗೆ ಕನಕ ಜಯಂತ್ಯೋತ್ಸವ ಹಾಗೂ ಜ್ಞಾನ ಕನಕಶ್ರೀ ಶಾಲೆಯ ಶಂಕುಸ್ಥಾಪನೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಕುಲಬಾಂಧವರು, ಈ ಸಮಾಜದ ಮುಖಂಡರುಗಳು ಬಂದು ಈ ಕಾರ್ಯಕ್ರಮವನ್ನು ಮೊದಲಿಗೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಅನೇಕ ಅನೇಕ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಆಮೇಲೆ ತಲೆ ಮೇಲೆ ಕಾಯಿ ಪವಾಡ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಡೊಳ್ಳು ಕುಣಿತ, ಗೊರವ ಕುಣಿತ, ಕೋಲಾಟಗಾರರು ಮತ್ತೆ ಸಂಘದ ಸಂಗೀತ ಕಾರ್ಯಕ್ರಮನ ಆಯೋಜಿಸಿದ್ವಿ, ಆಯೋಜನೆ ಮಾಡಲಾಗಿದೆ. ಇದೆಲ್ಲಾನು ಕಲಾ ತಂಡಗಳ ಪರವಾಗಿ ನಡೀತದೆ. ತಾವುಗಳೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ತಾಲೂಕು ಕುರುಬರ ಸಂಘದಿಂದ ದಿನಾಂಕ 3/2/2025 ಸೋಮವಾರದಂದು ಜ್ಞಾನ ಕನಕಶ್ರೀ ವಿದ್ಯಾಮಂದಿರದ ನೂತನ ಕಟ್ಟಡದ ಭೂಮಿ ಪೂಜೆ ನಡೆಯಲಿದ್ದು, ಅಂದೇ ಕನಕ ಜಯಂತಿಯನ್ನು ಸಹ ಆಚರಿಸ್ತಾ ಇದ್ದೇವೆ. ನಮ್ಮ ಸಮಾಜದ ಸ್ವಾಮೀಜಿಗಳ ಘನ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಈ ಒಂದು ಸಮಾರಂಭಕ್ಕೆ ನಮ್ಮ MTB ನಾಗರಾಜಣ್ಣನವರು, ಬೈರತಿ ಸುರೇಶ್ ಅವರವರು ಮತ್ತು ಬಸವರಾಜ್ ಅವರು, ಅನಂತರಾಮಣ್ಣನವರು, ಮಂಜುನಾಥ್ ಅವರು ಬರಲಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಈ ಹೊಸಕೋಟೆ ತಾಲೂಕು ಕುರುಬರ ಸಂಘ ಸ್ಥಾಪನೆ ಆಗಿದ್ದು 1985ರಲ್ಲಿ. ಹುಲೂರಪ್ಪ, ಸೀನಪ್ಪ, ರಾಮಣ್ಣ ಹಾಗೂ ಡೇರಿ ಚಿಕ್ಕಣ್ಣ, ಮುನ್ನಾಯಣಪ್ಪ ಇವ್ರ ನಾಯಕತ್ವದಲ್ಲಿ ಶುರುವಾಯಿತು. 1985ರಲ್ಲಿ ಇಲ್ಲಿ ಕುಂಟೆ ಇತ್ತು. ಈ ಕುಂಟೆ ಜಾಗನ ಇದನ್ನ ಸ್ವಲ್ಪ ಮುಚ್ಚಿ ಈ ಕುಂಟೆಯಲ್ಲೇ ಒಂದು ರೂಮ್ ಕಟ್ತ್ರಿ, ಕನಕ ಒಂದು ರೂಮ್ ಕಟ್ಟಿ ಕನಕನ ಒಂದು ಫೋಟೋ ಇಟ್ರಿ. ಅಲ್ಲಿಂದ ಶುರು ಆಗಿದ್ದು 1995ರಲ್ಲಿ ಒಂದು ಆಫೀಸ್ ಮಾಡಿದ್ರಿ, ಏನೋ ನೌಕರ ಸಂಘ ಅಂತ ಮಾಡಿದ್ರಿ. ಆಗ ನೌಕರ ಸಂಘ ಮಾಡಿದಾಗ ನಮ್ಮವರೆಲ್ಲ ಸ್ವಲ್ಪ ಎಚ್ಚೆತ್ಕೊಂಡ್ರು. ಮತ್ತೆ ನೌಕರ ಸಂಘ ಮಾಡಿದ್ಮೇಲೆ ಕಾಂಪೌಂಡ್ ಮಾಡ್ಕೊಂಡ್ರಿ. ಕಾಂಪೌಂಡ್ ಮಾಡಿ ಈಗ 2002ರಲ್ಲಿ ದೊಡ್ಡ ಫಂಕ್ಷನ್ ಮಾಡ್ರಿ ಇಲ್ಲಿ. ಸೇಮು ಈಗೇನು ಸೀನಪ್ಪ, ಉದೂರಪ್ಪ, ರಾಮಣ್ಣ ಆಗ್ಬೋದು, ಮುನಾಣಪ್ಪ ಆಗ್ಬೋದು, ಚಿಕ್ಕಣ್ಣವ್ರು ಆಗ್ಬೋದು, ಇನ್ನೂ ಅನೇಕ ನಮ್ಮ ಹಿರಿಯರು ಎಲ್ಲ ಸೇರಿ ಕನಕ ಜಯಂತಿ ಶುರು ಮಾಡಿ 2002ರಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡ್ರು. ಆವಾಗ ಶುರುವಾಗಿದ್ದ ಕನಕ ಜಯಂತಿ ಮತ್ತೆ 2004ರಲ್ಲಿ MTB ನಾರಾಯಣವರು MLA ಆದ್ರು ಇಲ್ಲಿ.
ಆ ಒಂದು ಫಲಿತಾಂಶ. ಹಾಗೆ ಮತ್ತೆ ಏನಾಯಿತು, ನಮ್ಮ ಕನಕ ಭವನ ಶುರು ಆಯಿತು. ಹಾಗೆ ಇತಿಹಾಸ ಇದು 1985ರಿಂದ ಇವತ್ತು 2025ಕ್ಕೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಈಗ ನಮ್ಮ ಜ್ಞಾನ ಕನಕ ಶ್ರೀ ಕನಕ ವಿದ್ಯಾಸಂಸ್ಥೆ ಏನು ಮಾಡ್ತಾ ಇದ್ದೀರಿ, ಇನ್ನು ಮುಂದೆ ಉಜ್ವಲ ಬೆಳೀತದೆ. ನಮ್ಮ ಸಮಾಜದ ಜನಗಳು ಹಾಗೂ ಹಿಂದುಳಿದ ಎಲ್ಲ ವರ್ಗಗಳು ನಮ್ಮ ಜೊತೆ ಕೈಗೂಡಿಸ್ಲಿ, ನಾವೆಲ್ಲ ಒಟ್ಟಾಗಿ ಹೋಗೋಣ, ಎಲ್ಲರಿಗೂ ವಿದ್ಯಾರ್ಜನೆ ಕೊಡೋಣ. ಇವತ್ತೇನ ದೇಶದಲ್ಲಿ ಮುಂದೆ ಬರಬೇಕು ನಾಗರಿಕರು ಅಂದ್ರೆ ವಿದ್ಯಾಭ್ಯಾಸ ಮುಖ್ಯ. ಅದಕ್ಕೋಸ್ಕರ ನಮ್ಮ MTB ನಾಗರಾಜಣ್ಣವರು ನಮ್ಮ ಕಾರ್ಯಕಾರಿ ಸಮಿತಿ 15 ಜನ ಸೇರ್ಬಿಟ್ಟು ಈ ನಮ್ಮ ಕನಕ ಭವನದ ಏನು ಉಳಿಕೆ ಹಣ ಇಲ್ಲಿ ಗಂಟೆ ಉಳಿಸಿದಿರಿ, ಈ ಹಣ ಮತ್ತೆ ಸ್ವಲ್ಪ ಎಲ್ಲ ಕಲೆಕ್ಷನ್ ಮಾಡಿ ನಮ್ಮ ಕನಕ ವಿದ್ಯಾಶ್ರೀ ವಿದ್ಯಾಸಂಸ್ಥೆಯನ್ನು ಮಾಡೋದಕ್ಕೆ ನಾವೆಲ್ಲ ಒಂದು ಪ್ರೇರಣೆಯಾಗಿ ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನಗಳನ್ನು ಬಂದು ಸಹಕರಿಸಬೇಕು ಅಂತ ಹೇಳ್ತೀರಿ. ಎಲ್ಲ ಜನಗಳು ತನು ಮನ ಧನ ಸಹಾಯ ಮಾಡ್ಬೇಕಂತ ಈ ಮೂಲಕ ನಾವು ಕೇಳ್ಕೊಂತೇವೆ. ನಾಳೆ 3ನೇ ತಾರೀಕು 10 ಗಂಟೆಗೆ ಉದ್ಘಾಟನೆ ಇದೆ. ದಯವಿಟ್ಟು ನಮ್ಮ ಸಮಾಜದ ಮತ್ತು ಹಿಂದುಳಿದ ವರ್ಗಗಳ ಎಲ್ಲ ಬಂದು ಈ ಸಭೆಯಲ್ಲಿ ಭಾಗವಹಿಸಬೇಕು. ಈ ಸಭೆಯಿಂದ ನಮ್ಮ ತಾಲೂಕಿಗೆ ಒಳ್ಳೇದಾಗ್ತದೆ, ರಾಜ್ಯಕ್ಕೆ ಒಳ್ಳೇದಾಗ್ತದೆ. ದಯವಿಟ್ಟು ಏನಾದರೂ ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ವಿದ್ಯೆ ಮುಖಾಂತರ. ಆ ವಿದ್ಯೆ ಇವತ್ತು ನಮ್ಮ MTB Nagaraj ನೇತೃತ್ವದಲ್ಲಿ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಹಿಂದುಳಿದವರಿಗೆಲ್ಲ ಸಹಾಯ ಮಾಡ್ಬೇಕಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕಶ್ರೀ.
ಈಗ ನಾವು ನಮ್ಮ ಸಂಘದಿಂದ ದಂಡಪಾಳ್ಯ ದಿನ್ನೆಯಲ್ಲಿ ಜ್ಞಾನ ಕನಕಶ್ರೀ ಎಂಬ ಸ್ಕೂಲಿನ ಭೂಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕುಲಬಾಂಧವರು ಹಾಗೂ ಇತರೆ ವರ್ಗದ ಎಲ್ಲ ಜನಾಂಗದವರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಕನಕಭವನ ಕಟ್ಟಿ ಕನಕಭವನದಲ್ಲಿ ಕೂಡ ನಾವು ಎಲ್ಲ ರೀತಿಯಲ್ಲಿ ನಮ್ಮ ಜನಾಂಗಕ್ಕೆ ಅತಿ ಕಡಿಮೆ ಇಲ್ಲದ ಎಂದರೂ ಒಂದು ಮಿನಿಮಮ್ ಆಗಿ ಕೊಡ್ತಾ ಇದ್ದೀರಿ. ಹೊಸಕೋಟೆ ತಾಲೂಕಲ್ಲಿ ಈ ಕನಕಭವನ the rate ಎಲ್ಲೂ ಇಲ್ಲ, ಅಷ್ಟು ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇದ್ದೀರಿ. ಕನಕಭವನ ಕ್ಲೀನಾಗೂ ಇದೆ, ಎಲ್ಲ ವಿಧದಲ್ಲೂ ಕೂಡ ಶುಚಿಯಾಗಿದೆ. ಈ ಜಾಗವನ್ನು ಸನ್ಮಾನ್ಯ ಬಚ್ಚೇಗೌಡರು ಮಾಡಿಕೊಟ್ರು. ಅದೇ ರೀತಿ ನಮ್ಮ MTB ನಾಗರಾಜಣ್ಣವರು ಜ್ಞಾನಪೀಠ ಶಾಲೆ ಕಟ್ಟೋದಕ್ಕೆ 4 ಎಕರೆ ಜಾಗ ಮಾಡಿಕೊಟ್ಟಿದ್ದಾರೆ. ಇವರಿಬ್ಬರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೀನಿ. ಎಲ್ಲ ಜನಾಂಗದವರು ಕುಟುಂಬ ಸಮೇತ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತೂ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
ನನ್ನ ಹೆಸರು ಕುರುಬರಳ್ಳಿ ಕೆಂಪಣ್ಣ ಅಂತ. ಈ ಸಂಘದ ಡೈರೆಕ್ಟರ್ ಆಗಿ 25-30 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ಎಲ್ಲ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಹೊಂದ್ಕೊಂಡು ಹೋಗಿದ್ದೀರಿ. ಇನ್ನು ಮುಂದೇನು ಹೊಂದ್ಕೊಂಡು ಹೋಗೋಣ. ಈಗ ಇಲ್ಲಿ ನಮ್ಮ ನಾಳೆ 3ನೇ ತಾರೀಕು ಒಂದು ಫಂಕ್ಷನ್ ಮಾಡ್ಕೊಂಡಾರೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ನಮ್ಮ ಸೆಕ್ರೆಟರಿಗಳು, ನಮ್ಮ ಎಲ್ಲ ನಮ್ಮ ಎಲ್ಲ ನಮ್ಮ ಸಹೋದ್ಯೋಗಿಗಳೆಲ್ಲ ಮಾತಾಡಿ ಹೇಳವ್ರೆ. ಅದ್ರ ಬಗ್ಗೆ ಹೆಚ್ಚಾಗಿ ಹೇಳೋದು ಬೇಡ. ಯಾರು ಮಾಡಿಕೊಟ್ರು ಯಾರು ಬಿಟ್ರು ಅಂತ ನಾವು ವಿಂಗಡಿಸಿ ಹೇಳೋದು ಬೇಡ. ಹಿಂದಿಂದಾನು ಈ ಸಂಘಕ್ಕೆ ಭಾಳ ಶ್ರಮ ಬಿದ್ದು ಹಿಂದಿಂದ ಇಲ್ಲಿ ಜಾಗ ಉಳಿಸಿ, ಹಿಂದೆ ನಮ್ಮ ಯಾರೋ ಹಿಂದೆ ಇದ್ರಲ್ಲ ಅವರೆಲ್ಲ ಜಾಗ ಉಳಿಸಿ ಬೇಕಾದಷ್ಟು ಕಷ್ಟಪಟ್ಟವ್ರೆ. ಈಗಿನ ಬೋರ್ಡವರು ಅಲ್ಲಿ ದಂಟಪಳ್ಳಿ ಹತ್ರ 4 ಎಕರೆ ಜಮೀನು ಮಾಡಕ್ಕ ಅವರು ಸಾಕಷ್ಟು ಸಮಯ ಪಟ್ಟವ್ರೆ. ಆ ಸಮಯ ಎಲ್ಲಾರ್ಗೂ ನಾವು ಪಟ್ಟಿದ್ದೀರಿ ಅಂತ ನಮಗೆ ಬೇಡ. ಇದು ನಮ್ಮ ಜನಾಂಗದವ್ರು ಏನವ್ರು, ನಮ್ಮ ಜನಾಂಗದವ್ರು ಎಲ್ಲಾರ್ಗೂ ಸೇರಿದ್ದು ಸಮಯ ಅದು. ನಮ್ಮ ಬೋರ್ಡ್ ಅವ್ರು ಮಾಡಿದ್ದೀರಿ ಅಂತ ನಮ್ಗೇನು ಇದಿಲ್ಲ, ಅದು ಗ್ರೇಟ್ ಬರೋದು ಬೇಡ. ನಮ್ಮ ಜನಾಂಗಕ್ಕೆಲ್ಲ ಗ್ರೇಟ್ ಬರಲಿ.